ಎಲ್ಲರಿಗೂ ನಮಸ್ಕಾರ. ಇದು HM Bhairaddy Spoken English YouTube channel. ಈ ಚಾನೆಲ್ನ ಮೂಲಕ ನಾನು ಹಲವಾರು ವಿಡಿಯೋಗಳನ್ನು ಕೂಡ ಮಾಡಿದ್ದೇನೆ ಸ್ಪೋಕನ್ ಇಂಗ್ಲಿಷ್ ಮತ್ತು ಗ್ರಾಮರ್ ಬಗ್ಗೆ. ಇವತ್ತು ನಾನು ತೆಗೆದುಕೊಳ್ಳುವಂತಹ ಕ್ಲಾಸ್ Conversation. ಗ್ರಾಮರ್ ಕ್ಲಾಸ್ ಬೇಕಿದ್ರೆ ಹಲವಾರು ವಿಡಿಯೋಗಳು ಇದೆ ನನ್ನ ಹತ್ರ, ಆ ವಿಡಿಯೋಗಳನ್ನು ಕೂಡ ನೀವು ನೋಡ್ಬೋದು. ಇವತ್ತ ತೆಗೆದುಕೊಂಡಂಥದ್ದು Conversation class. Conversation ಕ್ಲಾಸ್ನಲ್ಲಿ it is the 13th. Already I have done 12 videos about the conversation class. This is the 13th one. ನೀವು ಯಾರಾದ್ರೂ ಇನ್ನೂ ಉಳಿದ ವಿಡಿಯೋಗಳನ್ನು ನೋಡಿಲ್ಲ ಅಂತ ತಿಳ್ಕೊಟ್ರಿ, 1 to 12 ನೋಡಿಲ್ಲ ಅಂತಂದ್ರೆ ನೀವು ಅವು ಎಲ್ಲವನ್ನು ನೋಡ್ಕೊಂಬನ್ನಿ. 1 to 12 ನೋಡಿ, ಆನಂತರ ಇದನ್ನು ಕೂಡ ನೋಡಿ. ಈಗ ನಾವು ಈ ವಿಷಯಕ್ಕೆ ಬರೋಣ. ಇದನ್ನು ಹೇಳೋದಕ್ಕಿಂತ ಮುಂಚೆ ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ, ನನ್ನ ಚಾನೆಲ್ ಅನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕಂದ್ರೆ, ನಾನು ಮುಂದೆ ಹಲವಾರು ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಆ ಮುಂದಲ್ಲೂ ಎಲ್ಲಾ ವಿಡಿಯೋಗಳನ್ನು ನಿಮಗೆ ಸಿಗಬೇಕು, ನಿಮ್ಮ ಯೂಟ್ಯೂಬ್ನಲ್ಲಿ ಲಭ್ಯವಾಗಬೇಕಂತಂದ್ರೆ ನೀವೇನ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿದರೆ ನಾನು ಬಿಡುವಂತ, ನಾನು ಅಪ್ಲೋಡ್ ಮಾಡುವಂತ ಎಲ್ಲ ವಿಡಿಯೋಗಳು ಏನಾಗುತ್ತೆ, ನಿಮ್ಮ ಯೂಟ್ಯೂಬ್ಗೆ ಬರುತ್ತೆ. ನೀವು ಆರಾಮ ನಿರಂತರವಾಗಿ ನೀವು ಏನ್ ಮಾಡ್ಬೋದು, ಯೂಟ್ಯೂಬ್ ಅನ್ನ ವಾಚ್ ಮಾಡಬಹುದು. ಅದರಲ್ಲಿ ಏನಿರುತ್ತೆ ಅಂದ್ರೆ ಗ್ರಾಮರ್ ಮತ್ತು ಸ್ಪೋಕನ್ ಇಂಗ್ಲಿಷ್. ನಿಮಗೆ ಬೇಕಾಗುವಂತ ಗ್ರಾಮರ್ ಕೂಡ ಸಿಗುತ್ತೆ. ಯಾರ್ಯಾರಿಗೆ ಯೂಸ್ ಆಗುತ್ತೆ ಅಂತಂದ್ರೆ high school, PUC, degree and PG students. ಮತ್ತೆ ಇದು ಅಲ್ಲದೇನೆ ನೀವು ಏನಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬರಿತಾ ಇದ್ರೆ SDA, FDA ಹಿಡ್ಕೊಂಡು KAS, IAS exam ಬರಿತಾ ಇದ್ರೆ ಅದಕ್ಕೂ ಕೂಡ ಉಪಯೋಗವಾಗುವಂತ ಗ್ರಾಮರ್ ಕೂಡ ನನ್ನ ಯೂಟ್ಯೂಬ್ನಲ್ಲಿ ಸಿಗುತ್ತೆ. ನೀವು ಗ್ರಾಮರ್ ಬೇಕಾದ್ರೆ ಗ್ರಾಮರ್ ನೋಡ್ಕೊಳ್ಳಿ, ಸ್ಪೋಕನ್ ಬೇಕಾದ್ರೆ ಸ್ಪೋಕನ್ ಮಾಡ್ಕೊಳ್ಳಿ. ಹಾಗೆ ನಂದಲ್ಲಿ, ನನ್ನ ಕ್ಲಾಸಿನಲ್ಲಿ, ನನ್ನ ಆಫ್ಲೈನ್ ಕ್ಲಾಸ್ನಲ್ಲಿ ನಿರಂತರವಾದಂತ ನಾನು ಕ್ಲಾಸ್ ಮಾಡ್ತಿರ್ತೀನಿ. 1 ಅವರ್ ಕ್ಲಾಸ್ ಇರುತ್ತೆ. ನಿಮಗೆ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಆಫ್ಲೈನ್ದಲ್ಲಿ ಕೂಡ ಕಲಿಬೇಕಾಗಿದ್ರೆ ನೀವು ಏನ್ ಮಾಡ್ಬೋದು ಅಂತಂದ್ರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. This is my phone number 9731771899. ಈ ಫೋನಿಗೆ ನೀವು ಏನಾದರೂ ನೀವು ಕನೆಕ್ಟ್ ಮಾಡಿದ್ರೆ ನಾನು ನಿಮಗೆ ಇನ್ನೂ ಬೇಕಾದಂತ ಎಕ್ಸ್ಪ್ಲನೇಷನ್ ಕೊಡ್ತೀನಿ.
Yes, okay. Now let us discuss about this topic, conversation class 13th video. This is the 13th video. ಈಗ ಆಲ್ರೆಡಿ 12 ವಿಡಿಯೋಗಳು ಇದರಲ್ಲಿ ಇದೆ, Conversation ಬಗ್ಗೆನೇ ಇದೆ. ಇದಲ್ಲದೆ ಟೋಟಲಿ ವಿಡಿಯೋ ಬೇಕಂದ್ರೆ ಸುಮಾರು ಒಂದು 70 ವಿಡಿಯೋಗಳಿವೆ. ನಿಮಗೆ ಯಾವ್ದು ಬೇಕೋ ಅದನ್ನು ವೀಕ್ಷಣೆ ಮಾಡಿಕೊಳ್ಳಿ. ಸ್ಪೋಕನ್ ಬೇಕಾದ್ರೆ ಸ್ಪೋಕನ್ ನೋಡ್ಕೊಳ್ಳಿ, ಗ್ರಾಮರ್ ಬೇಕಾದ್ರೆ ಗ್ರಾಮರ್ ಕೂಡ ನೋಡ್ಕೊಳ್ಳಿ. Yes, okay. The first ಇಲ್ಲಿ Conversation ಕ್ಲಾಸ್ ನಲ್ಲಿ ಏನಿರ್ತಾರೆ ಅಂತ ಹೇಳಿದ್ರೆ, ಇಬ್ಬರು ವ್ಯಕ್ತಿಗಳು ಇರ್ತಾರೆ, ಒಬ್ರು ಕ್ವಶನ್ ಕೇಳ್ತಾರೆ, ಇನ್ನೊಬ್ರು ಉತ್ತರ ಕೊಡ್ತಾರೆ. What is your name ಅಂತಂದ್ರೆ ಅವ್ರು ಹೇಳ್ತಾರೆ my name is Ravi. Suppose ಅವನ ಹೆಸರು ರವಿ ಆಗಿದ್ರೆ my name is Ravi ಅಂತ ಹೇಳ್ತಾರೆ. ಇದೇ ರೀತಿಯಾಗಿ ಮುಂದುವರೆದು ಹೇಗೆ ಮಾತಾಡಬೇಕು ಅನ್ನೋದೇ this is the conversation class. ಈ ಕ್ಲಾಸ್ ನಲ್ಲಿ ನೋಡ್ರಿ, ಫಸ್ಟ್ ಕ್ವಶನ್ ನಿಮ್ಮ ಫ್ರೆಂಡ್ ಕೇಳ್ತಾರೆ. ನಿಮ್ಮ ಫ್ರೆಂಡ್ ಎ ಆಗಿದ್ರೆ ನೀವು ಬಿ ಆಗಿರ್ತೀರಿ, ನಿಮ್ಮ ಫ್ರೆಂಡ್ ಎ ಆಗಿ ಕ್ವಶನ್ ಕೇಳಿದ್ರೆ ನೀವು ಬಿ ಆಗಿಸಿ ಉತ್ತರ ಕೊಡ್ತೀರಿ. ಯಾವ ರೀತಿ ಅಂದ್ರೆ ಈ ರೀತಿಯಾಗಿಸಿ ಮಾತಾಡ್ತಾ ಇರ್ತೀರಿ. This is the dialogue class. First question ನಿಮ್ ಫ್ರೆಂಡ್ ಕೇಳ್ತಾನೆ, ಏನಂತ ನಿಮ್ಮ ಫ್ರೆಂಡ್ ಕೇಳ್ತಾನೆ, what's her dog's name? What's her dog's name? ಅವಳ ನಾಯಿಯ ಹೆಸರು ಏನು? ಅವರ ನಾಯಿ ಸಾಕಿರ್ತಾರೆ, ಆ ನಾಯಿ ಹೆಸರು ಏನು ಅಂತ ಕೇಳ್ತಾರೆ. ಅವಾಗ ನೀವ್ ಹೇಳ್ತೀರಿ it is Tony. ಆ ನಾಯಿ ಹೆಸರು it is Tony. ಆ ನಾಯಿಗಿಟ್ಟಂತ ಹೆಸರು ಏನಂದ್ರೆ it is Tony ಅಂತ ನೀವು ಹೇಳ್ತೀರಿ. ಅಲ್ಲಿ ಬೇರೆ ಹೆಸರು ಏನಾದ್ರೂ ಹೆಸರು ಕೊಟ್ಟಿದ್ರೆ ಆ ಹೆಸರು ಕೂಡ ನೀವು ಹೇಳ್ಬಹುದು. ನೆಕ್ಸ್ಟ್ ಏನಾಗುತ್ತಂದ್ರೆ second one, what did you say yesterday? ನಿಮ್ ಫ್ರೆಂಡ್ ಕೇಳ್ತಾನೆ, what did you say yesterday? ನಿನ್ನೆ ನೀನು ಏನ್ ಹೇಳಿದೆ ನನಗೆ? I don't know now. What did you say yesterday? ನಿನ್ನೆ ಏನ್ ಹೇಳಿದೆ ನನಗೆ ಗೊತ್ತಿಲ್ಲ. ಅವಾಗ ನಿಮ್ಮ ಫ್ರೆಂಡ್ ಹೇಳ್ತಾರೆ, I said about exams. ನಾನು ಎಕ್ಸಾಮ್ ಬಗ್ಗೆ ಹೇಳಿದೆ, ನಿನ್ನೆ ನಾನು ಎಕ್ಸಾಮ್ ಬಗ್ಗೆ ಹೇಳಿದೆ ಅಂತ ಹೇಳ್ತಾರೆ. Next, which book do you want? Which book do you want? ನಿನಗೆ ಯಾವ ಪುಸ್ತಕ ಬೇಕು ಅಂತ ಕೇಳಿದ್ನಲ್ಲಿ ಅವ್ರಿಗೆ ಯಾವ ಪುಸ್ತಕ ಬೇಕಾಗಿರುತ್ತೆ ಆ ಪುಸ್ತಕ ಅವ್ರು ಹೇಳ್ತಾರೆ. ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ, I want Panchatantra story book. Which book do you want ಅಂತ ನಿಮ್ಮ ಫ್ರೆಂಡ್ ಕೇಳಿದ್ರೆ ನೀವೇನು ಉತ್ತರ ಕೊಡ್ತೀರ ಅಂದ್ರೆ, I want Panchatantra story book. ನನಗೆ ಪಂಚತಂತ್ರ ಸ್ಟೋರಿ ಬುಕ್ ಬೇಕು ಅಂತ ಅವರು ಹೇಳ್ತಾರೆ. ನೆಕ್ಸ್ಟ್ ಏನಾಗುತ್ತಂದ್ರೆ, how did you go to Hyderabad?
How did you go to Hyderabad? ನೀವು ಹೈದರಾಬಾದ್ಗೆ ಹೇಗೆ ಹೋದ್ರಿ? ಅವಾಗ ನಿಮ್ಮ ಫ್ರೆಂಡ್ ಹೇಳ್ತಾರೆ, I went to Hyderabad by train. ನಾನು ಹೈದರಾಬಾದ್ಗೆ ಟ್ರೈನ್ ಮೂಲಕ ಹೋದೆ. Next question, how did you return? ಹೋಗೋತ್ನಲ್ಲಿ train ದಲ್ಲಿ ಹೋದ್ರಿ, how did you return? ನೀನು ವಾಪಸ್ ಹೆಂಗ್ ಬಂದ್ರಿ, ಹೇಗೆ ರಿಟರ್ನ್ ಆದ್ರಿ ನೀವು ಅಂತ ಕೇಳ್ತಾರೆ. ಅವಾಗ ಹೇಳ್ತಾರೆ, I returned by bus. ನೋಡಿ, ನಾನು ಎಲ್ಲಿ ಬಸ್ಸಿನ ಮೂಲಕ ರಿಟರ್ನ್ ಬಂದೆ. I went to Hyderabad by bus, but I return by bus ಅಂತ ಹೇಳಿ ಹೇಳ್ತಾರೆ. ಈ ತರಹ ಗೆಸಿ ಅಲ್ಲಿ ನಾನು ಟ್ರೈನ್ ನಲ್ಲಿ ಹೋದೆ, ಬಸ್ಸಿನಲ್ಲಿ ವಾಪಸ್ ಬಂದೆ ಅಂತ ಹೇಳಿ ಹೇಳ್ತಾರೆ. Next, whose telephone number is this? ನಿಮ್ಮಲ್ಲಿ ಒಂದು ಟೆಲಿಫೋನ್ ನಂಬರ್ ಇರ್ತದೆ, ಯಾರ್ದೋ ಟೆಲಿಫೋನ್ ನಂಬರ್ ಇರ್ತದೆ. ಅವಾಗ ನೀವು ಸ್ಟೂಡೆಂಟ್ ಕೇಳ್ತೀರಿ, whose telephone number is this? ಈ ಟೆಲಿಫೋನ್ ನಂಬರ್ ಯಾರ್ದು? ಇಲ್ಲಿ ನನ್ನಲ್ಲಿ ಒಂದು I have a telephone number. Whose telephone number is this? ನನ್ನ ಹತ್ರ ಇಲ್ಲಿ ಒಂದು ಟೆಲಿಫೋನ್ ನಂಬರ್ ಇದೆ, ಈ ಟೆಲಿಫೋನ್ ನಂಬರ್ ಯಾರ್ದು ಅಂತ ಕೇಳ್ತೀರಿ. ಅವಾಗ ನೀವು ಏನಂತ ಹೇಳ್ತಾರೆ ಅಂದ್ರೆ, it is Ravi's. ಇದು ರವಿಯ telephone number. This telephone number is Ravi's. ಇದು ಟೆಲಿಫೋನ್ ಯಾರ್ದು ಅಂದ್ರೆ ರವೀಸ್ ಅಂತ ಹೇಳ್ತೀರಿ. ಈ ರೀತಿಯಾಗಿ ನೀವು ಡೈಲಾಗ್ ಮುಖಾಂತರ ನೀವು ಇಂಗ್ಲಿಷ್ ಕಲಿಯುವುದರಿಂದ ನಿಮಗೆ ಸುಲಭವಾಗಿ ಮಾತನಾಡ್ಲಿಕ್ಕೆ ಈಸಿ ಆಗ್ತದೆ. ಈ ರೀತಿಯಾಗಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಒಬ್ರು ಎ ಆಗಿಸಿ ಏನ್ ಮಾಡ್ಬೇಕು, ಕ್ವಶನ್ ಕೇಳಬೇಕು, ಬಿ ಆಗಿಸಿ ಉತ್ತರ ಕೊಡ್ಬೇಕು. ಈ ತರ ನೀವು ಡಿಸ್ಕಸ್ ಡೈಲಿ ಮಾಡೋದ್ರಿಂದ ನಿಮ್ಮ ಇಂಗ್ಲಿಷ್ ಏನಾಗುತ್ತೆ, ಎಕ್ಸಲೆಂಟ್ ಆಗುತ್ತೆ. ತುಂಬಾ ಚೆನ್ನಾಗಿ ನೀವು ಇಂಗ್ಲಿಷ್ನಲ್ಲಿ ಮಾತಾಡಬಹುದು. ಹೀಗೆ ನಿಮಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಿದ್ರೆ ನನಗೆ ಈ ನಂಬರ್ಗೆ ಕೂಡ ಕಾಂಟ್ಯಾಕ್ಟ್ ಮಾಡಿ ಕೇಳಬಹುದು. ಈ ವಿಡಿಯೋನ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತೇನೆ. ಮುಕ್ತಾಯ ಮಾಡುವುದಕ್ಕಿಂತ ಮುಂಚೆ ನೀವು ಯಾರಾದರೂ ಹೊಸಬರಾಗಿದ್ರೆ ನೀವು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತೀನಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ನಾವೆಲ್ಲರೂ ಮತ್ತೆ ಹೊಸ ವಿಡಿಯೋದಲ್ಲಿಗೆ ಮತ್ತೆ ಭೇಟಿ ಆಗೋಣ ಅಂತ ಹೇಳುತ್ತಾ ಎಲ್ಲರಿಗೂ ಈ ವಿಡಿಯೋನ ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you one and all.